ಮಲೆನಾಡಿನಲ್ಲಿ ಇತ್ತೀಚಿನ ದಿನದಲ್ಲಿ ಕಾಡಾನೆ ಉಪಟಳ ಹೆಚ್ಚಾಗಿದ್ದು, ಆನೆ ಮತ್ತು ಮಾನವನ ಸಂಘರ್ಷದಿಂದ ಇಡೀ ಮಲೆನಾಡು ಆತಂಕದ ಪರಿಸ್ಥಿತಿಯಲ್ಲಿದೆ. ಬೆಳೆಗಾರರು ಮಾನವ ಮತ್ತು ಆನೆಗಳ ಸಂಘರ್ಷಕ್ಕೆ ಮುಕ್ತಿ ಕಾಣಿಸಲು ಪರಿಹಾರ ಸಾಧ್ಯತೆಗಳನ್ನು ಹುಡುಕಬೇಕಿದೆ ಎಂದು ರಾಷ್ಟ್ರೀಯ ಕಾಫಿ ಮಂಡಳಿ ಅಧ್ಯಕ್ಷ ಎಂಜೆ ದಿನೇಶ್ ಹೇಳಿದರು. ಬೇಲೂರು ತಾಲೂಕಿನ ಗೆಂಡೆಹಳ್ಳಿ ಸಮೀಪದ ಕೆಂಚಗೆಗುಡ್ಡ ಜಿಕೆ ಕುಮಾರ್ ಅವರ ಎಸ್ಟೇಟ್ನಲ್ಲಿ ಹಾಸನ ಜಿಲ್ಲಾ ಪ್ಲಾಂಟರ್ಸ್ ಸಂಘದ ವತಿಯಿಂದ ಹಮ್ಮಿಕೊಂಡ ಕಾಫಿ ಹಾಗೂ ಕಾಳುಮೆಣಸು ಬೆಳೆಗೆ ರಸಗೊಬ್ಬರ ಮತ್ತು ಪೋಲಿಯರ್ ಸ್ಪ್ರೇ ನಿರ್ವಹಣೆ ತಾಂತ್ರಿಕ ಅಧಿವೇಶನ ಮತ್ತು ವಿಚಾರ ಮಂಡನೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕಾಡಾನೆ ಸಮಸ್ಯೆ ತಡೆಗೆ ಸಮಿತಿಯನ್ನು ರಚಿಸಲು ಮುಂದಾಗಿದೆ. ಇದಕ್ಕೆ ಡಾಕ್ಟರ್ ಸುರೇಂದ್ರ ಶರ್ಮಾ ಎಂಬ ನುರಿತವರ ನೇತೃತ್ವದಲ್ಲಿ ಸಮಿತಿ ವಿಶೇಷ ಅಧ್ಯಯನ ಹಾಗೂ ಪರಿಹಾರ ಸಾಧ್ಯತೆಗಳನ್ನು ಕಂಡುಕೊಳ್ಳಲು ಶೀಘ್ರವೇ ರಚನೆ ಮಾಡುವ ಇಂಗಿತವನ್ನು ವ್ಯಕ್ತಪಡಿಸಿದರು. ಬಾಳೆಹೊನ್ನೂರು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ರಸಾಯನಶಾಸ್ತ್ರ ಮುಖ್ಯಸ್ಥ ಡಾಕ್ಟರ್ ಪಿ ಶಿವಪ್ರಸಾದ್ ಮಾತನಾಡಿ, ಕಾಫಿ ಕೃಷಿಯನ್ನ ಪ್ರಾರಂಭಿಸುವ ಮುನ್ನ ಮಣ್ಣಿನ ಪರೀಕ್ಷೆ ಅಗತ್ಯವಾಗಿ ನಡೆಸಬೇಕು ಹಾಗೂ ಅದರ ಆಧಾರದ ಮೇಲೆ ಪೋಷಕಾಂಶಗಳನ್ನು ಒದಗಿಡಬೇಕು. ಕಾಫಿಯು ತನ್ನ ವಿಶೇಷ ಗುಣದಿಂದ ವಿಶ್ವದಲ್ಲಿಯೇ ವಿಶಿಷ್ಟ ಸ್ಥಾನವನ್ನ ಹೊಂದಿದೆ. ಅಗತ್ಯ ಪ್ರಮಾಣದಲ್ಲಿ ನೀರು ಹಾಗೂ ನೆರಳನ್ನ ದೊರೆಯುವಂತೆ ಮಾಡುವುದು ಅತ್ಯಗತ್ಯವಾಗಿದೆ. ವೈಜ್ಞಾನಿಕ ವಿಧಾನಗಳ ಮೂಲಕ ಲಾಭದಾಯಕ ವೃತ್ತಿಯಾಗಿಸಬಹುದು ಎಂದು ಅಭಿಪ್ರಾಯಪಟ್ಟರು.
ಹಾಕೋದ್ರಿಂದ ಏನಾಗುತ್ತೆ, ಮಳೆ ಬರದೇ ಇದ್ದರೆ ಕ್ಲೈಮೇಟ್ ಚೇಂಜಿಂದ ಈ ನೈಟ್ರೋಜನ್ ಇವಾಪರೇಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನು ನಾವು ಪ್ರಾಕ್ಟಿಕಲಾಗಿ ಮಾಡೋಕ್ಕಾಗಲ್ಲ, ಏರಿಯಾ ಜಾಸ್ತಿ ಇರೋದ್ರಿಂದ. ಆದರೂ ಸಹ ನಾವು ಕಾಫಿ ಬೆಳೆಗಾರ ಪ್ರಯೋಗಗಳನ್ನ ಮಾಡಲೇಬೇಕಾಗುತ್ತೆ. ಎಲ್ಲನೂ ವಿಜ್ಞಾನಿಗಳ ಮೇಲೆ ಕೂತ್ರಾಗಲ್ಲ. ನಾವು ಕಲ್ತಿದ್ದನ್ನು ತಿಳ್ಕೊಂಡಿದ್ದನ್ನು ಮಾಡೋದು ಒಳ್ಳೆಯದು. ಮನೆ ಪಕ್ಕದಲ್ಲಿರೋಂಥ ತೋಟ ಅಟ್ಲೀಸ್ಟು ಅದಕ್ಕೆ ಭೂಮಿ ಒಳಗೆ ಗೊಬ್ಬರ ಹಾಕಿ ಮತ್ತು ತೋಟದಲ್ಲಿ ಏನು ಮೇಲ್ ಗೊಬ್ಬರ ಹಾಕ್ತೀವಿ ಆ ಡಿಫ್ರೆನ್ಸನ್ನು ನಾವು ನೋಡ್ಕೋಬೋದು. ಆಗ ನಾವು ಎಷ್ಟು ಮಟ್ಟಿಗೆ ಮಾಡಿದರೆ ಯಾವ ರೀತಿ ಕಾಫಿ ಪ್ರೊಡಕ್ಷನ್ ಬರುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಮತ್ತು ಇನ್ನೊಂದು ವಿಚಾರ ಅಂತ ಹೇಳಿದರೆ, ನಾವು ಇತ್ತೀಚೆಗೆ ಕರ್ನಾಟಕ ಬೆಳೆಗಾರ ಒಕ್ಕೂಟದಿಂದ ಒಂದು ಕೃಷಿ ಅಧ್ಯಯನ ಬಗ್ಗೆ ವಿಯೆಟ್ನಾಂಗೆ ಹೋಗಿದ್ವಿ ಒಂದು 24 ಜನ. ಅಲ್ಲಿ ನಾವು ನೋಡಿದಾಗ ಆ ಕಾಫಿಯ ಒಂದು ಪರಿಸ್ಥಿತಿ ಹದಗೆಟ್ಟಿದೆ. ಯಾಕಂತ ಹೇಳಿದರೆ ಕ್ಲೈಮೇಟ್ ಚೇಂಜಿಂದ ಇವತ್ತಿನ ದಿವಸ ಅಲ್ಲಿ ಕಾಫಿ ಗಿಡಗಳನ್ನು ತೆಗೆದು ಬೇರೆ ಹಣ್ಣಿನ ಗಿಡ ಬೆಳೀಲಿಕ್ಕೆ ಹೊರಟಿದ್ದಾರೆ ಒಂದು 30%. ನಾವು ಅದನ್ನು ಕೇಳಿದ್ವಿ, ಯಾಕೆ ಅಂತ ಹೇಳಿದರೆ ಈ ವರ್ಷ ಏನೋ ರೇಟ್ ಬಂದಿದೆ, ಅದ್ರ ಹಿಂದೆ ರೇಟ್ ಇರಲಿಲ್ಲ, ಹಾಗಾಗಿ ನಾವು ಒಂದು ಬೇರೆ ಬೆಳೆಗೆ ಹೋಗಬೇಕು ಅಂತೇಳಿ ಈ ಪ್ರಯತ್ನ ಮಾಡ್ತಾಯಿದ್ವಿ ಅಂತೇಳಿ. ಜೊತೆಗೆ ಅಲ್ಲಿ ನೀರಿನ ಅಭಾವನೂ.
ಕರ್ನಾಟಕ ಬೆಳೆಗಾರರ ಸಂಘದ ಅಧ್ಯಕ್ಷ ಡಾಕ್ಟರ್ HD Mohan Kumar ಮಾತನಾಡಿ, ಕಾಫಿ ಬೆಳೆ ಪ್ರಸ್ತುತ ಒಂದು ಸವಾಲು ರೀತಿಯಲ್ಲಿ ಬೆಳೆಗಾರರ ಸಂಕಷ್ಟಕ್ಕೆ ಕಾರಣವಾಗಿದೆ. ಅತಿವೃಷ್ಟಿ ಮತ್ತು ಅನಾವೃಷ್ಟಿ, ವಿಶೇಷವಾಗಿ ಕಾಡಾನೆ ಸಮಸ್ಯೆಯಿಂದ ಬೆಳೆಗಾರರು ಕಾಫಿ ಕೃಷಿ ಬಗ್ಗೆ ಆಸಕ್ತಿ ಕಳೆದುಕೊಳ್ಳುವ ಪರಿಸ್ಥಿತಿ ಬಂದಿದೆ. ಪ್ರತಿ ಕಾಫಿ ಬೆಳೆಗಾರರು ತಮ್ಮ ತೋಟದಲ್ಲಿ ಕೆಲಸ ಮಾಡುವ ಪ್ರತಿ ಕಾರ್ಮಿಕರಿಗೆ ವಿಮೆಯೊಂದಿಗೆ ಕೆಲಸ ಮಾಡಿಸುವುದು ಸೂಕ್ತವಾಗಿದೆ ಎಂದ ಅವರು, ತಾವು ವಿಯೆಟ್ನಾಂ ಕೃಷಿ ಪ್ರವಾಸದ ಅನುಭವಗಳನ್ನು ಹಂಚಿಕೊಂಡರು.
ಯಾವುದರಲ್ಲಿ 4 ಗಿಡದ ಮಧ್ಯೆ, ಆದರೆ ಡ್ರಿಪ್ ಸರ್ಕಲಲ್ಲಿ 4.9 ಇದೆ. ಹಾಗೆ ಇನ್ನೊಂದರಲ್ಲಿ 5.2 ಇದೆ, ಇನ್ನೊಂದರಲ್ಲಿ ಡ್ರಿಪ್ ಸರ್ಕಲ್ 4.4 ಇದೆ. ಅಂದರೆ ನಾವು ಈ ಮೈಕ್ರೋ ಲೆವೆಲಲ್ಲಿ ಅಬ್ಸರ್ವ್ ಮಾಡಬೇಕಾದ ಬಹಳ ಅವಶ್ಯಕತೆ ಇದೆ ಅನ್ನೋದು ಇದು ತೋರಿಸುತ್ತೆ. ಇದನ್ನು ನಾನು ಕಾಫಿ ಮಂಡಳಿಯ ರಿಪೋರ್ಟ್ಗಳನ್ನು ಇಲ್ಲಿ ನಾನು ನಮ್ಮ ತೋಟದ್ದೇ ಆಗಿರೋದನ್ನು ನಾನು ಹೇಳ್ತಾ ಇರೋದು. ಹಾಗೆ ಕಾಫಿ ಮಂಡಳಿಯಲ್ಲಿ ಅನೇಕ ರೀತಿಯ ಕೆಲಸಗಳನ್ನು ನಾವೀಗಾಗಲೇ ಕಾರ್ಯೋನ್ಮುಖರಾಗಿದ್ದೇವೆ. ಮಣ್ಣು ಪರೀಕ್ಷೆ ಆಯಿತು ಮೊನ್ನೆ, ನಿಮ್ಗೆ ಗೊತ್ತಿದೆ, ಎಲ್ಲರಿಗೂ ಇದು ಗಿಡಗಳ ಬಗ್ಗೆ ಕಸಿಯನ್ನು ಮಾಡಿ ಹೇಗೆ ಮಾಡ್ಬೋದು ಅಂತ ಮೋಹನ್ ಕುಮಾರ್ ತೋಟದಲ್ಲಿ ಈಗ ಐಡೆಂಟಿಫಿಕೇಶನ್ ಆಗಿದೆ. ಅವ್ರ ತೋಟದಲ್ಲಿ ಪ್ಲಾಂಟನ್ನ ಅವರೇ ಹೇಳ್ತಿದ್ರು, 25 ಕೆಜಿಯಿಂದ 37 ಕೆಜಿ, 49 ಕೆಜಿ ಒಂದು ಗಿಡದಲ್ಲಿ ಆವ್ರೇಜ್ 25ರಿಂದ 49, 35ರಿಂದ 49 ಕೆಜಿ ಹಣ್ಣು ಬಿಡುವಂಥ ಗಿಡಗಳನ್ನು ಆಯ್ಕೆ ಮಾಡಿ ಕಾಫಿ ಮಂಡಳಿ ಅವರೊಂದಿಗೆ ಕೈ ಜೋಡಿಸಿ ಮಾರ್ಕ್ ಮಾಡಿದೆ. ಅದರಲ್ಲಿ
ಈ ಸಂದರ್ಭ ಪ್ರಗತಿಪರ ಕೃಷಿಕ ಕರಣ್ ಗೌತಳ್ಳಿ, ಹಾಸನ ಜಿಲ್ಲಾ ಕಾಫಿ ಪ್ಲಾಂಟರ್ಸ್ ಸಂಘದ ಅಧ್ಯಕ್ಷ ಎಸ್ ಪರಮೇಶ್, ಹಿರಿಯ ಕಾಫಿ ಬೆಳೆಗಾರ ಬಿಎಂ ಮೋಹನ್ ಕುಮಾರ್, ಎಚ್ಡಿಪಿಎ ಗೌರವ ಕಾರ್ಯದರ್ಶಿ ಕೆಬಿ ಲೋಹಿತ್, ಬೇಲೂರು ತಾಲೂಕು ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಅಧೂರಿ ಚೇತನ್ ಕುಮಾರ್ ಸೇರಿದಂತೆ ಇತರರಿದ್ದರು.